ನಂಜನಗೂಡು ತಾಲೂಕಿನ ಬದನವಾಳ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡಲಾಗಿದೆ. ಈ ವೇಳೆ ಮಾತನಾಡಿದ ಚಾಮರಾಜನಗರ ಸಂಸದ ಸುನೀಲ್ ಬೋಸ್, ಡಾಕ್ಟರ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನ ಬದಲಾವಣೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದಿದ್ರು. ಮಹಿಳೆಯರ ಮಹಿಳೆಯರಿಗಾಗಿ ಸಮಾನತೆ ಮೀಸಲಾತಿ ನೀಡಿದ್ದಾರೆ. ಕೆಲವು ಗ್ರಾಮಗಳಲ್ಲಿ ಇನ್ನೂ ಕೂಡ ಅಸ್ಪೃಶ್ಯತೆ ಆಚರಣೆ ಇರುವುದಾಗಿ ನಾವು ಹೋರಾಟ ಮಾಡಬೇಕಿದೆ. ಇದರಿಂದ ಅನ್ಯಾಯಕ್ಕೆ ಒಳಗಾಗಿರುವ ಸಮುದಾಯಗಳಿಗೆ ಸೌಲಭ್ಯಗಳು ಸಹ ಸಿಗಬೇಕು. ದಲಿತರಿಗೆ ಸಿಎಂ ಮಾಡುವ ಪಕ್ಷ ಎಂದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಎಂದಿದ್ರು.
ಶರಣಂ ಗಚ್ಛಾಮಿ ಬಹುಜನ ಹಿತಾಯ ಬಹುಜನ ಸುಖಾಯ ಲೋಕ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗುಣಮಟ್ಟವಾದಂತಹ ವಿದ್ಯಾಭ್ಯಾಸವನ್ನ ನೀಡಲಿಕ್ಕೆ, ಹೆಚ್ಚಿನ ಶಿಕ್ಷಣವನ್ನ ನೀಡಲಿಕ್ಕೆ ಪೂರಕವಾದಂತಹ ಸಹಕಾರವನ್ನ ಖಂಡಿತವಾಗಿಯೂ ನೀಡ್ತೇವೆ ಅಂತ ವೇದಿಕೆ ಮುಖಾಂತರ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ತಾವೆಲ್ಲರೂ ಕೂಡ ನೋಡಿದ್ದೀರಾ, ನಮ್ಮ ತಂದೆಯವರು ಶ್ರೀ ಅದ್ವೈಣರವರು ಅವರು ಕೂಡ ಈ ಒಂದು ಭಾಗದಲ್ಲಿ ಎರಡು ಬಾರಿ ಸಂಸದರಾಗ್ಲಿಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಅವರಿಗೆ ಮಾಡಿದ್ರಿ. ಅವರ ಅವಧಿಯಲ್ಲೂ ಕೂಡ ನಿಸ್ವಾರ್ಥ ಸೇವೆಯನ್ನ ಪ್ರಾಮಾಣಿಕವಾಗಿ ಅವರು ಕೂಡ ಮಾಡಿರುವಂತದ್ದು, ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಅವರು ರೂಪಿಸಿದಂತದ್ದು, ಆರೋಗ್ಯಕ್ಕೆ ಹೆಚ್ಚು ಒತ್ತಡ ನೀಡಿದಂತದ್ದು, ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತಡ ನೀಡೋದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಇವತ್ತಿನ ದಿವಸ ಅವರು ನಮ್ಮಲ್ಲಿ ಇಲ್ಲ. ಅದೇ ರೀತಿ ನಾವು ನಮ್ಮ ಭಾಗದಲ್ಲಿ, ನಮ್ಮ ರಾಜ್ಯದಲ್ಲಿ ಮತ್ತೊಬ್ಬ ಧೀಮಂತ ನಾಯಕರು ವಿ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು ಅವರನ್ನು ಕೂಡ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಅವರ ಹೋರಾಟವನ್ನ ಕೂಡ ನಾವು ಇವತ್ತು ಸ್ಮರಣೆಯನ್ನ ನಾವು ಮಾಡ್ಬೇಕಾಗ್ತದೆ.
ಮಾದೇಸ್ವಾಮಿ ಅವರು ಅವಾಗಲೇ ಮಾತಾಡ್ತಾ ಹೇಳಿದ್ರು, ಕುಮಾರಸ್ವಾಮಿ ಸರ್ ಅವರು ಮಾತಾಡ್ತಾ ಹೇಳಿದ್ರು, ಅವರ ಹೋರಾಟವನ್ನ ನಾವು ಇವತ್ತು ಇಲ್ಲಿ ಸ್ಮರಣೆಯನ್ನ ಮಾಡ್ಬೇಕಾಗ್ತದೆ. ಆದ್ರಿಂದ ಇವತ್ತಿನ ದಿವಸ ಇಂಥ ಅನೇಕ ಸನ್ನಿವೇಶಗಳನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಅನೇಕ ರಾಜಕೀಯ ನಾಯಕರು, ಅನೇಕ ಧೀಮಂತ ವ್ಯಕ್ತಿಗಳು ಅವರ ಕೊಡುಗೆಯನ್ನ ಈ ಒಂದು ಗ್ರಾಮಕ್ಕೆ, ಈ ಒಂದು ತಾಲೂಕಿಗೆ.
ಇದೆ. ಸಂವಿಧಾನ ಆಗ್ಲೇ ರಚನೆ ಆಗಿತ್ತು. ಆಗ ಇಲ್ಲಿ ಈ ಕಪ್ಪು ಜನ ಮತ್ತೆ ಬಿಳಿ ಜನ ಮಧ್ಯ ಒಂದ್ ಸ್ವಲ್ಪ ಘರ್ಷಣೆ ನಡ್ಕೊಂಡು ಬರ್ತಾ ಇತ್ತು. ಆಗ ಅಬ್ರಹಾಂ ಲಿಂಕನ್ ಅಂತ ರಾಷ್ಟ್ರಪತಿಯವರು ಅದಕ್ಕೆ ಒಂದು ಒಂದು ಅಂತ್ಯ ಕಾಣಕ್ಕೆ ಪ್ರಯತ್ನ ಮಾಡಿದ್ರಿಲ್ಲ, ಆಗ್ಲಿಲ್ಲ. ಅಲ್ಲಿಂದ ಸತತವಾಗಿ ಬಂದು ಎರಡ್ ಸಾವಿರದ ಒಂಬತ್ತರಲ್ಲಿ ಬಾರಾಕ್ ಒಬಾಮಾ ಅವರು ಆ ದೇಶದ ರಾಷ್ಟ್ರಪತಿ ಆಗ್ತಾರೆ. ನಮ್ಗೆಲ್ಲ ಆಶ್ಚರ್ಯ ಆಗತ್ತೆ, ಯಾವಾಗ ಬಾರಾಕ್ ಒಬಾಮಾ ಅವರು ದೇಶದ ರಾಷ್ಟ್ರಪತಿಯಾಗಿ ಎಂಟು ವರ್ಷ ಅವ್ರ ಆಡಳಿತ ನಡೆಸ್ತಾರೆ, ಆ ಸಂದರ್ಭದಲ್ಲಿ ಈ ಕಪ್ಪು ಜನರ ಮೇಲೆ ಏನ್ ದೌರ್ಜನ್ಯ ನಡೀತಾ ಇತ್ತು ಅದು ಏಕದಮ್ ಬಹಳ ಕುಸಿತ ಆಗೋಗ್ಬಿಡುತ್ತೆ. ದೌರ್ಜನ್ಯ ನಡೆಯೋದಿಲ್ಲ ಈಗ ಎಂಟು ವರ್ಷ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರದಲ್ಲಿದೆ. ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೋ ಇಲ್ಲೋ ನನಗ್ ಗೊತ್ತಿಲ್ಲ, ಅವರ ಪಕ್ಷದ ಆಂತರಿಕ ವಿಚಾರ. ಆದ್ರೆ ಒಂದ್ ವೇಳೆ ಆ ತರ ಏನಾದ್ರು ಆದ್ರೆ ದಲಿತರಿಗೆ ಯಾಕೆ ಅವಕಾಶ ಮಾಡ್ಕೊಡ್ಬಾರ್ದು? ಪಕ್ಷದಲ್ಲಿ ಹಿರಿಯರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಪರಮೇಶ್ವರ್ ಅವರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಮಹಾದೇವಪ್ಪನವರು ಇದ್ದಾರೆ. ಯಾರು ಒಬ್ರು ಕೊಡಿ ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ ನಾನು ಇಲ್ಲಿ ಬಂದು ಕೇವಲ ನಮ್ ಸಮುದಾಯದಂತ ಮಾತಾಡಕ್ಕಾಗಲ್ವಲ್ಲ. ಸಮುದಾಯ ಅಂತಂದ್ರೆ ನನಗೆ ಎಡ ಬಲ ಎಲ್ಲ ಒಂದೇ ನನಗೆ. ಅದೇ ಈಗ ಇತ್ತೀಚೆಗೆ ನಡೀತಿರೋಂತ ಈ ಆಂತರಿಕವಾಗಿ ಏನೆಲ್ಲ ಒಂದು ಗೊಂದಲ ನಡೀತಾ ಇದೆ, ಮಾಧ್ಯಮದಲ್ಲಿ ಎಲ್ಲ ಏನ್ ನೋಡ್ತಾ ಬರ್ತಾ ಇದ್ದೀನಿ, ಬಹಳ ನೋವಾಗತ್ತೆ ಅದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂಗ್ ಎಡಕ್ಕೆ ಬಲಕ್ಕೆ ಅಂತ ನೋಡ್ಲಿಲ್ಲ ಅವರಿಗೆ, ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕು ಅಂತ ಆ ರೀತಿಯಲ್ಲಿ ಅವರು ಹೋರಾಟ ಮಾಡಿದಂತದ್ದು. ಯಾಕೆ ಕಲಿಯಕ್ಕಾಗ್ತಿಲ್ಲ ನಾವು? ಅದು ನಾವು ಅದನ್ನ ಅರ್ಥ ಮಾಡ್ಕೊಬೇಕಲ್ಲಿ. ಇನ್ನ ಬೇರೆ ಬೇರೆ ಅರ್ಥ ಮಾಡ್ಕೊಂಬೇಡಿ. ಯಾಕಂದ್ರೆ ಆಗಿನ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೂ ಕೂಡ ನಾನು ಹೇಳ್ತೀನಿ, ಅವರು ಮಾಡ್ತಿರೋಂತ ಕೆಲ್ಸಕ್ಕೆ ನಾನು ಒಪ್ಪಿಗೆ ಒಂದು ಮೆಚ್ಚುಗೆ ವ್ಯಕ್ತಪಡಿಸ್ತೀನಿ ನಾನು. ಯಾಕೆ ಯಾಕಂದ್ರೆ ನಾನು ಪಕ್ಷಾತೀತವಾಗಿ ವಿಚಾರ ಹೇಳ್ತಿರೋದು ಪೇಪರ್ ಅಲ್ಲಿ ನೋಡಿದ ತಕ್ಷಣ ನಂಗೆ ಬಹಳ ಖುಷಿ ಆಯ್ತು, ಜಾತಿ ಗಣತಿ ಮಾಡ್ತೀವಿ ಅಂತ.
ತೆಗೆದಂತ ಒಂದು ಸ್ಥಳ ಇದು. ಇತಿಹಾಸದಲ್ಲಿ ಬದನಾಳಿಗೆ ಅದೇ ಆದಂತ ವಿಶೇಷವಾದ ಒಂದು ಸ್ಥಾನಮಾನವನ್ನ ಕಲ್ಪಿಸಿಕೊಟ್ಟಂತದ್ದು ಈ ಊರು. ಹಾಗೇನೆ ಯಾವ ರೀತಿ ನಾನು ಹೇಳಕ್ ಬಯಸ್ತೀನಿ ಅಂದ್ರೆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬರೀ ಒಂದ್ ದಿನಕ್ಕೆ ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಆ ದಿನ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಅವತ್ತಿಗೆ ಮರೆಯುವಂತದಲ್ಲ. ಪ್ರತಿ ದಿವಸ ನಾವೆದ್ರು ಕೂಡ ನಾವು ಅವ್ರನ್ನ ನೆನೆಸ್ಕೊಂಡು ಅವ್ರಿಗೊಂದು ಕೈಯನ್ನ ಮುಗಿದು ಪ್ರತಿದಿನ ನಾವು ನಮ್ಮ ದಿನಗಳನ್ನ ಶುರು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಯಾರ್ಯಾರಿಗೂ ದರ್ಶನ್ ಇರ್ಬೋದು, ನಮ್ಮ ಹರ್ಷವರ್ಧನ್ ಇರ್ಬೋದು, ನಾನಿರ್ಬೋದು, ಇವತ್ತು ನಾವೊಬ್ರು ಎಂ ಎಲ್ ಎ ಆಗಿ ಸಂಸದರಾಗಿ ತಮ್ಮ ಮುಂದೆ ನಿಂತಿದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ನಮಗೆ ಈ ಅವಕಾಶವನ್ನ ಕಲ್ಪಿಸ್ಕೊಟ್ಟಿರುವಂತದ್ದು. ಯಾಕಂದ್ರೆ ಯಾವ ರೀತಿ ಇವಾಗ ಶ್ರೀರಾಮನ ಒಂದು ಸ್ಪರ್ಶದಿಂದ ಹಾಲೆ ಹಾಲಿಂದು ಶಾಪ ಶಾಪ ವಿಮೋಚನೆ ಆಯ್ತು, ಅದೇ ರೀತಿ ನಮ್ಮ ಮಹಿಳೆಯರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ನೊಂದವ್ರಿಗೆ, ಶೋಷಿತ ವರ್ಗದವ್ರಿಗೆ ಬಾಬಾ ಸಾಹೇಬ್ ಅವರು ಬರೆದಂತ ಸಂವಿಧಾನದಿಂದ ಅದು ನಮ್ಗೆ ಮೋಕ್ಷವನ್ನ ಕೊಟ್ಟಿರುವಂತದ್ದು. ಅದರಿಂದ ಇವತ್ತೆಲ್ಲರೂ ಕೂಡ ಈ ಏನು ನಾವು ಜಗತ್ತಿನಲ್ಲಿ ಎಲ್ಲರೂ ಕೂಡ ಒಂದು ಸಮಾನತೆಯಿಂದ ಬದುಕಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ನಾವು ಸುಮ್ನೆ ಈಗ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನಾವು ಈಗಲೂ ಕೂಡ ಸಮ ಸಮಾನತೆಯನ್ನು ನಾವೆಲ್ಲೂ ಕಾಣಕ್ ಸಿಗ್ತಾ ಇಲ್ಲ. ಈಗಲೂ ಕೂಡ ಎಷ್ಟೊಂದ್ ಕಡೆ ನಮ್ಗೆ ಅಸ್ಪೃಶ್ಯತೆಯನ್ನ ನೋಡಕ್ ಸಿಗುತ್ತೆ. ಎಷ್ಟೊಂದ್ ಕಡೆ ಈಗಲೂ ಕೂಡ ನಮ್ಮ ದೇವ ದೇವಸ್ಥಾನದ ಒಳಗಡೆ ಬಿಡದಿರೋ ಪರಿಸ್ಥಿತಿ ಇರುವಂತದ್ದು ಎಪ್ಪತ್ತೈದು ವರ್ಷ ಆದ್ರೂ.
ಅನ್ನೋಂಥದ್ರ ಮಾಹಿತಿನ ನಿಮ್ಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.